ಅನುಭವ ಮಂಟಪದಲ್ಲಿ 12ನೇ ಶತಮಾನದಲ್ಲಿ ಏನು ಕನಸು ಕಂಡಿದ್ರು, ಒಂದು ಹೊಸ ಸಮಾಜ, ಹೊಸ ಸರ್ಕಾರ, ಹೊಸ ವ್ಯವಸ್ಥೆ ಸಂಪದ್ಭರಿತವಾಗಿರಬೇಕಾದ್ರೆ, ಸಮೃದ್ಧಿಯಿಂದ ಇರಬೇಕಾದ್ರೆ ಎಲ್ರಿಗೂ ಕಾಯಕ ಅನ್ನೋದಕ್ಕೆ ಪ್ರಥಮ ಆದ್ಯತೆ ಕೊಟ್ಟರು. ಅವರು ಕೊಟ್ಟಂಥ ಕಾಯಕವೇ ಕೈಲಾಸ ಅಂತ ನಾವೇನು ಕರಿತೀವಿ, ಒಬ್ಬ ಪಂಚಾಯತಿ ಸೆಕ್ರೆಟರಿಯಿಂದ ಹಿಡಿದು ರಾಷ್ಟ್ರಪತಿವರೆಗೂ, ಒಂದು ಸಾಮಾನ್ಯ ಪ್ರಜೆಯಿಂದ ಹಿಡಿದು ಪ್ರಧಾನಿವರೆಗೂ ಪ್ರತಿಯೊಬ್ಬರೂ ಅವರವರ ಕೆಲಸನ ಅಚ್ಚುಕಟ್ಟಾಗಿ, ಅರ್ಥಗರ್ಭಿತವಾಗಿ, ಅರ್ಥಪೂರ್ಣವಾಗಿ, ಆರ್ಥಿಕವಾಗಿ ಅಭಿವೃದ್ಧಿ ದಿಕ್ಕಿನಲ್ಲಿ ಸಾಗಿದ್ರೆ ನಮ್ಮ ದೇಶ, ನಮ್ಮ ಪ್ರಪಂಚ ಸಂಪದ್ಭರಿತವಾಗಿರ್ತದೆ. ಮತ್ತು ವಿಶೇಷವಾಗಿ ಇದಕ್ಕೆ ಆದ್ಯತೆ ಕೊಟ್ಟಂಥ ಬಸವಣ್ಣನವರ ಕಾಯಕವೇ ಕೈಲಾಸ ಅನ್ನೋ ಮೂಲ ಮಂತ್ರಕ್ಕೆ ಕಟ್ಟು ಬಿದ್ದಂಥ ರಾಜಕಾರಣಿಗಳು ಈ ದೇಶದಲ್ಲಿ ಯಾರಾದರೂ ಇದ್ದರೆ ನಮ್ಮ ವರಿಷ್ಠರಾದಂಥ ಸನ್ಮಾನ್ಯ ಶ್ರೀ ದೇವೇಗೌಡಜಿಯವರು. ಯಾಕಂದರೆ ಅವರು ಮುಖ್ಯಮಂತ್ರಿಗಳಾಗಿ, ಪ್ರಧಾನಿಗಳಾಗಿ, ಅವರ ಸುಪುತ್ರರಾದಂಥ ಕುಮಾರಣ್ಣವರು ಈ ರಾಜ್ಯಕ್ಕೆ ಮುಖ್ಯಮಂತ್ರಿಗಳಾಗಿದ್ದಾಗ ಎಲ್ಲ ವರ್ಗದ ಕಾರ್ಮಿಕರ ಕಲ್ಯಾಣಕ್ಕೋಸ್ಕರ ಕಾರ್ಮಿಕ ಕಲ್ಯಾಣ ಮಂಡಳಿನ ಸ್ಥಾಪನೆ ಮಾಡಿದರು. ಇಡೀ ಭಾರತ ದೇಶದಲ್ಲೇ ಅದು ಮೈಲಿಗಲ್ಲು ಅಭಿವೃದ್ಧಿಗೆ. ಯಾಕಂದರೆ ಗಾರೆ ಕೆಲಸ ಮಾಡೋರು ಇರ್ಬೋದು, ಕೂಲಿ ಕೆಲಸ ಮಾಡೋರು ಇರ್ಬೋದು, ಕಾರ್ಪೆಂಟ್ರಿ ಕೆಲಸ ಮಾಡೋರು ಇರ್ಬೋದು, ಟಿಂಬರ್ ಕೆಲಸ ಮಾಡೋರು ಇರ್ಬೋದು, ಟಿಂಕರ್ ಕೆಲಸ ಮಾಡೋರು ಇರ್ಬೋದು, ಬೀದಿ ಕಾರ್ಮಿಕರಿರ್ಬೋದು, ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿ ಮೈಮುರಿದು ದುಡಿತಕ್ಕಂಥ ಕಾರ್ಮಿಕರ ಕಲ್ಯಾಣಕ್ಕೋಸ್ಕರನೇ ಒಂದು ಮಂಡಳಿ ಮಾಡಿ ಅದಕ್ಕೆ 10 ಕೋಟಿ ರೂಪಾಯಿಗಳಿಂದ 100 ಕೋಟಿ ರೂಪಾಯಿಗಳ ಆರ್ಥಿಕ ಸ್ಥಿತಿನ ಒದಗಿಸಿಕೊಟ್ಟು ಅವರ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ, ಅವರಿಗೆ ವೈದ್ಯಕೀಯ ಚಿಕಿತ್ಸೆಗಳಿಗೆ, ಅವರ ಕುಟುಂಬಗಳ ಸಮಗ್ರ ಅಭಿವೃದ್ಧಿಗೆ ನಾಂದಿ ಆಡಿದಂಥವರು ದೇವೇಗೌಡರು ನಿರ್ದೇಶನದ ಪ್ರಕಾರ ಕುಮಾರಣ್ಣವರು. ನಾನು ಇವತ್ತಿನ ಈ ಕಾರ್ಮಿಕ ದಿನಾಚರಣೆಯ ಸಂದರ್ಭದಲ್ಲಿ ಇಡೀ ಭಾರತ ದೇಶದಲ್ಲೇ ಇಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಜಾರಿಗೆ ತಂದಂಥ ಕುಮಾರಣ್ಣವ್ರನ್ನ ಎಲ್ಲ ಕಾರ್ಮಿಕರ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದಿಸೋಕ್ಕೆ ಇಷ್ಟಪಡ್ತೇನೆ.